ನಾನು ಯಾರ ಮನೆಗೆ ಹೋಗಿದ್ದೀನಿ ಅಥವಾ ನಮ್ಮ ಪಕ್ಷದ ಮುಖಂಡರು ಯಾರ ಮನೆಗೆ ಹೋಗಿದಾರ ನೀವು ಏನಾದರೂ ಸಾಬೀತೀರ ಅಥವಾ ಏನಾದರೂ ಹತ್ರ ನಾವು ಏನಾದರೂ ಹೇಳಿದ್ರೆ ನಿಮ್ಮ ಹತ್ರ ರೆಕಾರ್ಡ್ಸ್ ಇದೆಯಾ ನಿಮ್ಮ ಏನಾದರೂ ಫೋಟೋ ಇದೆಯಾ ನಿಮ್ಮ ಹತ್ರ ನಾನು ಕೇಳ್ತೀರಾ ಇವಾಗ ನಿಮ್ಮ ಹತ್ರ ಏನಾದರೂ ಇದೆಯಾ ನಾನು ಯಾರಾದರೂ ಮನೆ ಬಾಗಿಲಿಗೆ ಹೋಗಿದ್ದೀನಿ ಏನಾಗಿದೆ ನನ್ಗೆ ಯಾರ ಮನೆಗೆ ಬಾಗಿಲಿಗೆ ಹೋಗ್ತಕ್ಕಂಥ ಪರಿಸ್ಥಿತಿ ಬಂದಿಲ್ಲ ನನಗೆ ನಾನು ಈಗಾಗಲೇ ಕಾಂಗ್ರೆಸ್ ಪಕ್ಷದಲ್ಲಿ ಕಾಂಗ್ರೆಸ್ ಪಕ್ಷದವರು ಇವತ್ತು ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಜಿ ಅವರ ನೇತೃತ್ವದಲ್ಲಿ ಇವತ್ತು ಸಿದ್ದರಾಮಯ್ಯ ಜಿಯವರು ಅವರು ಇವತ್ತು ಉಪಮುಖ್ಯಮಂತ್ರಿ ಅವರು ಡಿಕೆ ಶಿವಕುಮಾರ್ ಜಿ ಅವರು ನಮ್ಮ ಪಕ್ಷದ ಅಭ್ಯರ್ಥಿ ಆಗ್ಬೇಕು ಅಂತ ನಾನು ಹೇಳ್ತಾ ಇದ್ದಾರೆ ಅದ್ರ ಮಧ್ಯದಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಯಾಕೆ ನಾನು ನಿಮ್ಮದು ಲೀಡರ್ ಹತ್ರ ಹೋಗಿ ನಿಮ್ಮ ಹತ್ರ ಏನಾದರೂ ಆಧಾರ ಇದೆಯಾ ಏನೂ ಇಲ್ಲ ಬರೇ ನೀವು ಸುಳ್ಳು ಹೇಳಿ ಇಲ್ಲಿವರೆಗೆ ಹುಮ್ನಾಬಾದ್ ಕ್ಷೇತ್ರದ ಮಹಾಜನತೆಗೆ ಬರೇ ಸುಳ್ಳು ಹೇಳಿ ನೀವು ಇಲ್ಲಿವರೆಗೆ ಬಂದಿದ್ರಿ ಮುಂದೆ ನಡೆಯಂಗಿಲ್ಲ ನೀವು ನೀ ಇವತ್ತೇನು ಹೇಳಿದ್ರಿ ರಾಜಶೇಖರ್ ಪಾಟ ಸೋತ ಸುಮ್ಮನ ಆಗಿದಾರಾ ಅಂತ ನೀವು ಅಲ್ಪ ಮತಗಳಿಂದ ನೀವು ಗೆದ್ದಿದ್ರಿ ಸ್ವಲ್ಪ ವಿಚಾರ ಮಾಡಿ ಅಲ್ಪ ಮತಗಳು ಅದು ಹೆಂಗ ಅಂಬುದು ಕೂಡ ನಿಮ್ಗೆ ಗುರುತಿದೆ ಆ ರೀತಿ ನೀವು ಇವತ್ತು ಒಂಬತ್ತು ತಿಂಗಳದಲ್ಲೇ ಜನ ಶಾಪ ಆಗ್ತಾ ಇದಾರ ಕ್ಷೇತ್ರದ ಜನ ಎಂತ ಶಾಸಕರಿನ ವೈಕೆ ಮಾಡಿದೀವಿ ಏನ್ ಆಗ್ತಾ ಇದೆ ಇವತ್ತು ನೀರ್ ಕುಡತಕ್ಕಂತ ವ್ಯವಸ್ಥೆ ಇಪ್ಪತ್ನಾಲ್ಕುವರೆ ಲಕ್ಷ ದುಡ್ಡು ತಗೊಳ್ತಕ್ಕಂಥದ್ದು ಕೊಳ್ಸನು ಕೂಡ ನಿಮ್ಗೆ ಸಾಕಾಗ್ತಾ ಇಲ್ಲ ಇವತ್ತು ಇವತ್ತಿರತಕ್ಕಂತ ಹುಮ್ನಾಬಾದಲ್ಲಿ ಅಲ್ಲಿ ಗುತ್ತಿಗೆದಾರ ಮಾಡ್ತಕ್ಕಂಥವ್ರು ಇವರೇ ಗುತ್ತಿಗೆದಾರ ಹಾಕ್ಬೇಕು ಇವರೇ ಟೆಂಡರ್ ಹಾಕ್ಬೇಕು ಇವರಿಗೆ ಅಂಜಿಸ್ತೀರಿ ದಬಾವ್ ಮಾಡ್ತೀರಿ ಒಂದ್ ಕಡೆ ನಿಮ್ಮ ಸೋದರ ಸಂತೋಷ್ ಪಾಟೀಲ್ ಇನ್ನೊಂದ್ ಕಡೆ ಕಳಪ್ಪ ಪಾಟೀಲ್ ಯಾರು ಟೆಂಡರ್ ಹಾಕ್ತಾರ ಬೆಂಗ್ಳೂರ್ದವ್ರ ಒಬ್ಬರು ಟೆಂಡರ್ ಹಾಕಿದ್ರೆ ಅವ್ರಿಗೂ ನೀವು ಫೋನ್ ಮಾಡ್ತೀರಾ ನೀವ್ ಇಲ್ಲಿ ಯಾಕೆ ಹಾಕ್ತೀರಿ ಯಾರಿಗೆ ಕೇಳ ಹಾಕ್ತಿ ಏನ್ ನಿಮ್ಮಅಪ್ಪ ಜಾಗ್ರಿ ಇದೆಯಾ ಸರ್ಕಾರ ಇದೆ ಎಲ್ಲಿ ಬೇಕಾದ್ರೂ ಯಾರು ಟೆಂಡರ್ ಹಾಕ್ಬೇಕು ನೀವೇ ಹಿಂದೆ ಹೇಳಿದ್ರಿ ಇವತ್ತು ಯಾಕೆ ನಿಮ್ಗೆಲ್ಲ ಬರ್ತಾ ಇದೆ ಇವತ್ ನೀವೇನ್ ಹೇಳ್ತಾ ಇದ್ರಿ ಆಧಾರ ರೈತ ಹೇಳ್ತಾ ಇದೆ ಕಾಂಗ್ರೆಸ್ ಪಕ್ಷ ಇವತ್ತು ಇವತ್ತು ಹೇಳ್ತಾ ಇದ್ರಿ ನೂರ ಮೂವತ್ತು ವರ್ಷ ಇತಿಹಾಸ ಇರ್ತಕ್ಕಂತ ಪಕ್ಷ ನೋಡಿ ನಾನಲ್ಲ ಅನೇಕ ಜನ ಹೋಗ್ತಾರ ಬರ್ತಾರ ನಿಮ್ಮಲ್ಲಿ ಯಾರಾದ್ರೂ ಬಂದಿದ್ರ ನಿಮ್ಮ ಮನೆಗೆ ಯಾರಾದ್ರೂ ಬಂದಿದ್ರ ನಿಮ್ಗೆ ಯಾರಾದ್ರೂ ಕೇಳಿದ್ರ ಇಲ್ಲಿವರೆಗೆ ಸಿದ್ದು ಪಾಟೀಲ್ ರೇ ರಾಜಶೇಖರ್ ಪಾಟೀಲ್ ಬರ್ತಾ ಇದನಾದ್ರು ನಿಮ್ಮ ಮನೆಗೆ ನೀವು ಆಧಾರ ರಹಿತ ಮಾಡತಕ್ಕಂಥದ್ದಲ್ಲ ಸುಮ್ನೆ ಜನರಿಗೆ ಎಲ್ಲ ನಡೀತಾ ಇದಾರೆ ನಡೀತು ಪಾಪ ಈ ಈ ಎಲ್ಲ ಒಳಗೆ ಏನೇನು ನೀವು ಮಾಡಿದ್ರಿ ಅಮ್ಮತ್ ಬಹಳ ದಿನ ನಡೀತು ವಿಧಾನಸಭಾ ವಿಧಾನ ಪರಿಷತ್ತಲ್ಲಿ ಚರ್ಚೆ ಆಯಿತು ಇವಾಗ ನಿಮ್ದೆಲ್ಲ ನಡೆ ನುಡಿ ಆಚಾರ ವಿಚಾರ ನೀವು ಹುಮನಬಾದ್ ಪಟ್ಟಣದಲ್ಲಿ ಏನ್ ಮಾಡ್ತಾ ಇದ್ರಿ ಗುರ್ತಾಗಿದೆ ಆದ್ರೆ ಶಾಸಕರೇ ನಿಮ್ ಬೆನ್ನು ನಿಮ್ಗೆ ಕಾಣಂಗಿಲ್ಲ ನೀವೇನ್ ಮಾಡ್ತಾ ಇದ್ರಿ ಎಂಬುದು ಪ್ರತಿಯೊಬ್ಬರಿಗುರ್ತಾಗ್ತಾ ಇದೆ ಅದಕ್ಕ ಇಂಥಕ್ಕೆಲ್ಲ ಈ ಇಂಥದ್ದು ಸುಳ್ಳು ಆರೋಪ ಮಾಡ್ತಕ್ಕಂಥದ್ದು ಸರಿಯಲ್ಲ ನೀವು ಏನಾದ್ರೂ ಆಧಾರ ಇದ್ರೆ ಆಧಾರ ತೋರಿಸಿ ರಾಜಶೇಖರ್ ಪಾಟೀಲ್ ರೇ ನೀವ್ ಅಲ್ಲಿ ಹೋಗಿದ್ರಿ ಇಲ್ಲಿ ಹೋಗಿದ್ರಿ ಅಂತ ಯಾರೋ ನಮ್ ಪಕ್ಷದ ಮುಖಂಡರು ನಮ್ಮ ಪಕ್ಷದ ಮುಖಂಡ್ರೆ ಯಾರು ನಾನೇ ಮುಖಂಡ ನನ್ ಮೇಲೆ ಮುಖಂಡ್ರೆ ಯಾರು ನಮ್ಮ ಸ್ನೇಹಿತರು ಯಶವನ ಹೋಗಿದಾರ ನಾವೆಲ್ಲ ಜೊತೆಗೆ ಇದೀವಲ್ಲ ಅದರಲ್ಲಿ ಏನು ಇಲ್ಲ ಈಗಾಗಲೇ ಮುಖ್ಯಮಂತ್ರಿಗಳು ಬರ್ತಾ ಇದಾರ ಮುಖ್ಯಮಂತ್ರಿಗಳು ನಾಳೆ ಕಾರ್ಯಕ್ರಮ ಯಶಸ್ವಿ ಕಾರ್ಯಕ್ರಮ ಮಾಡ್ತಾ ಇದೀವಿ ಏನು ಯಾವ್ದೂ ಕೂಡ ಸುಮ್ಮನೆ ಹುಮ್ನಾಬಾದ್ ಜನರಿಗೆ ಹುಚ್ಚು ಮಾಡ್ಬೇಕು ಇದೇ ಮಾಡಿದ್ರಿ ನೀವು ಕಳೆದ ನೀವು ನಮ್ಮ ಜೊತೆಲಿ ಇದೇನು ಕೂಡ ಇಪ್ಪತ್ತು ವರ್ಷ ನೀವೇನ್ ಮಾಡಿದ್ರಿ ಗುರ್ತಿದೆ ಏನೇನ್ ಮಾಡ್ಬೇಕು ಎಲ್ಲಾನು ಕೂಡ ಮಾಡಿದ್ರಿ ನೀವ್ ಎಲ್ಲಿದ್ರಿ ಎಲ್ಲಿ ಇದೆ ಬಂದಿದ್ರಿ ಎಲ್ಲಾ ಜನರಿಗೆ ಗುರ್ತಿದೆ ನಾನು ಹೇಳ್ಬೇಕಾಗಿಲ್ಲ ನೋಡ ಬಂದ್ ಬರ್ತಕ್ಕಂಥ ಒಂದೇ ನೀವು ಒಂದೇ ಇಚ್ಛಾ ಪಡ್ತೀನಿ ನಿಮ್ ಅಂದ್ ತಾಕತ್ ಇತ್ತು ಅಂದ್ರೆ ನೀವು ರಾಜೀನಾಮೆ ಕೊಡಿ ನಾವು ಚುನಾವಣೆ ಮಾಡೋಣ ಸೋತು ಸುಣ್ಣ ಸೋತು ಸುಣ್ಣ ಅಂತ ಹೇಳ್ತಾ ಇದ್ರಲ್ಲ ನಮ್ಮ ಮನೆ ಪರಿವಾರ ಚಂದ್ರಶೇಖರ್ ಪಾಳಿ ಇರ್ಬೋದು ಭೀಮ್ರವ ಪಾಳಿ ಇರ್ಬೋದು ಅವ್ರಿಗೆಲ್ಲರಿಗೂ ರಾಜೀನಾಮೆ ಕೊಡಿಸ್ತೀನಿ ನೀವು ಬನ್ನಿ ಚುನಾವಣೆ ಮಾಡೋಣ ಒಂದ್ಸಲ ವಿಧಾನಸಭೆ ಚುನಾವಣೆ ಮಾಡೋಣ ನಿಮ್ ತಾಕತ್ ಏನಿದೆ ಅಂತ ಯಾಕಂದ್ರೆ ಪಾಪ ಹೇಳ್ತಾ ಇದ್ರಿ ಸೋತು ಸುಣ್ಣ ಸೋತು ಸುಣ್ಣ ಎಷ್ಟು ಮಂದಿ ಸೋತಿಲ್ಲಪ್ಪ ಈ ದೇಶದ ಇರ್ತಕ್ಕಂತ ಪ್ರಧಾನಮಂತ್ರಿ ಅಂತ ಅಟಲ್ ಬಿಹಾರಿ ವಾಜಪೇಯಿ ಅವರು ಸೋತಿದ್ರು ಶ್ರೀಮತಿ ಸೋನಿಯಾ ಗಾಂಧಿ ಅವರು ಸೋತಿದ್ರು ಯಾರು ಸೋತಿಲ್ಲ ಸೋಲು ಗೆಲುವು ಎಲ್ಲರೂ ಇದೆ ನೀವೇನು ದೊಡ್ಡ ಸಾಹಸ ಮಾಡಿದಾಗ ಅದೇನೋ ಸೋತು ಸುಂಡ ಸೋತ್ ಈ ಯಾಕೆ ಇವ್ರು ಡಿಸ್ಟರ್ಬ್ ಮಾಡ್ತಾ ಇದ್ದು ಪಾಟೀಲ್ ರೇ ಇವತ್ತು ಭಗವಂತ್ ಖೋಬಾರ್ ಅವರು ಇವತ್ತು ಯಡಿಯೂರಪ್ಪ ಸೀಟ್ ಇವ್ನಿಗೆ ಕುಡ್ತಾ ಇಲ್ಲ ಅಂತ ಮಾಧ್ಯಮದೆಲ್ಲ ಬರ್ತಾ ಇದ್ದಾಗ ಇವ್ ಜನರಿಗೆ ಡಿಸ್ಟರ್ಬ್ ಮಾಡ್ಬೇಕು ಅಂದ್ರೆ ರಾಜಶೇಖರ್ ಪಾಟೀಲ್ ಬಿಜೆಪಿ ಬರ್ತಾ ಇದಾರ ಜನರಿಗೆ ತಪ್ಪು ಸಂದೇಶ ಕೊಡೋದು ಬೇಡ ನೀವು ಏನಿದೆ ನಿಮ್ ಪಕ್ಷ ನಿಮ್ದೇನಿದೆ ಇವಷ್ಟು ಮಾತಾಡಿ ಬೇರೆಯವ್ರ ಬಗ್ಗೆ ಮಾತಾಡ್ತಕ್ಕಂಥದ್ದು ನಿಮಗೂ ಇದು ಇಲ್ಲ ಅದಕ್ಕ ನೀವ್ ಏನೇ ಮಾತಾಡ್ಬೇಕಾದ್ರು ಆಧಾರ್ಕ್ ಕೂಡ ಮಾತಾಡಿ ತೋರಿಸಿ ಏನಾದ್ರೂ ಯಾರ ಮೇಲೆ ಬಾಗಿಲು ಹೋದ್ರೆ ನಿಮ್ಮ ಫೋಟೋ ಇದೆಯಾ ವಾಟ್ಸ್ಆಪ್ ಇದೆಯಾ ಅಥವಾ ನಾವು ಎಲ್ಲರೂ ಹೋಗಿದ್ ಯಾರ ಜೊತೆ ಚರ್ಚೆ ಮಾಡಿದ್ವಿ ವೈರಲ್ ಇದೆಯಾ ಮಾಡಿ ಅದು ಬಿಡಿ ನೀವ್ ಎಲ್ಲೆಲ್ಲಿ ಹೋಗಿದ್ರಿ ಅದು ಬೇಕಾದ್ರೆ ಮಾಡ್ತೀನಿ ನೀವು ಜೈನ ಬಂದಾಗ ಇಂಡಸ್ಟ್ರಿ ಸಂಘಟನೆಯಲ್ಲಿ ಮೀಟಿಂಗ್ ಮಾಡಿದ್ರಿ ಯಾರ ಜೊತೆ ಏನ್ ಮಾಡಿದ್ರಿ ಎಲ್ಲರೂ ಕೂಡ ನಮ್ಮ ದಾಖಲಾತಿಗಳಿವೆ ನಾನು ಇನ್ನು ವೇಟ್ ಮಾಡ್ತಾ ಇದ್ದೀನಿ ನಿಮ್ದು ಹನಿಮೂನ್ ಪೀರಿಯಡ್ ಮುಗಿದಿದೆ ಈಗ ನೋಡಿ ಗಲ್ಲಿ ಗಲ್ಲಿ ನಿಮ್ ಬಗ್ಗೆ ಎಲ್ಲ ಚರ್ಚೆ ಆಗ್ತಾ ಇದೆ ಇವತ್ತೆಲ್ಲಿ ಎಲ್ಲಿ ಮಾಡೋದು ಜೆ ಜಿ ಎಂ ಕೆಲಸ ಯಾರು ಮಾಡ್ತಾ ಇದಾರೆ ಜನರಿಗೆ ಗೊತ್ತಿಲ್ವಾ ಧೂಲ್ಗುಂಡಿ ಜೆ ಜಿ ಎಂ ಕೆಲಸ ಯಾರು ಮಾಡ್ತಾ ಇದಾರೆ ಗೊತ್ತಿಲ್ವಾ ಅಧಿಕಾರಿಗಳು ಬಂದ್ ದಬ್ಬಾಳಿಕೆ ಮಾಡ್ತಾ ಇದ್ರಿ ಇವತ್ತು ಅಧಿಕಾರಿಗಳು ಹೇಳ್ತಾ ಇದಾರೆ ಸ್ವತಂತ್ರ ಆದ ನಂತರ ನಮ್ಗೆ ಏನಾದರೂ ತೊಂದರೆ ಆಗ್ತಾ ಇದೆ ಅಂದ್ರೆ ಇವಾಗ ತೊಂದರೆ ಆಗ್ತಾ ಇದೆ ಸಿದ್ದು ಪಾಟ್ ನಿಮ್ದು ಇದರಲ್ಲಿ ಬದಲಾವಣೆ ಮಾಡ್ಕೊಳ್ಳಿ ಶಾಸಕರಾಗಿದ್ರಿ ಅಂದ್ರೆ ಶಾಸಕರ ಕರ್ತವ್ಯ ಏನೋ ಅದು ಅದ್ವರಿತ್ಕೊಡ್ರಿ ಯಾರ ಕಾಲೇಜ್ ನಡೆಸ್ತಾ ಇದಾರ ಅಂದ್ರೆ ಅಲ್ಲಿ ಡಬಲ್ ಕಾಲೇಜ್ ಇದೆ ಸಿಂಗಲ್ ಕಾಲೇಜ್ ಇದೆ ಅವ್ರ ಕಾಲೇಜ್ ಇವೆಲ್ಲ ಇದು ಆಗೋದಿಲ್ಲ ಏನ್ ಮಾಡಿದ್ರು ನೀವು ಆಗೋದಿಲ್ಲ ಇದು ತಿಳ್ಕೊಳ್ಳಿ ನೀವು ನೀವು ಈ ಏನಾದರೂ ಏನಾದ್ರು ನಿಮ್ ಹತ್ರ ಇತ್ತು ಪ್ರೂವ್ ಮಾಡಿ ತೋರಿಸಿ ಸುಮ್ಮನೆ ಪಾಪ ಜನರಿಗೆ ಕನ್ಫ್ಯೂಸ್ ಮಾಡೋದ್ ಬೇಡ ಅದಕ್ಕೆ ಹಿಂಗೆ ಆಯ್ತು ಅಂದ್ರ ಮುಂದಿನ ದಿನಗಳಲ್ಲಿ ಬಹಳ ಎಚ್ಚರಿಕೆ ನಿಮ್ಗೆ ಹೇಳ್ತಾ ಇದೀನಿ ಬಹಳ ಜೋರಲ್ಲಿ ನಾನು ಮಾತಾಡ್ಬೇಕಾಗ್ತದ ಮತ್ತೆ ಜೋರಲ್ಲಿ ನಿಮ್ಗೆ ಉತ್ತರ ಕೊಡಬೇಕಾಗ್ತದ ಬಹಳ ಹುಷಾರಾಗಿರಿ ಯಾರ ಬಗ್ಗೆನು ಕೂಡ ಮಾತಾಡೋ ಹಗೌರವಾಗ ಮಾತಾಡಬಾರ್ದು ನಿಮ್ದೇನಿದೆ ನಿಮ್ ಯೋಗ್ಯತೆ ಏನಿದೆ ನಿಮ್ ಪುಮ್ನವಾದ ಜನರಿಗೆ ಗೊತ್ತದ ನೀವ್ ಎಲ್ಲಿದ್ರಿ ನಾಲ್ಕು ವರ್ಷ ಮೂರ್ ವರ್ಷ ಮೊದಲು ನೀವ್ ಎಲ್ಲಿದ್ರಿ ಏನ್ ಮಾಡ್ತಾ ಇದ್ರಿ ಯಾರಿಗ ಗೊತ್ತಿಲ್ವಾ ಅದು ಬೇರೆ ಸುಮ್ನೆ ಅದೆಲ್ಲ ತೆಗಿಬೇಕು ಅಂದ್ರೆ ಹಿಂದಿಂದೆಲ್ಲ ವಿಡಿಯೋ ತೆಗೋಣ ನೀವ್ ಎಲ್ಲಿ ಬರ್ತೀರಿ ಎಲ್ಲಿ ಹೋಗ್ತೀರಿ ನಾನ್ ಹತ್ರ ಏನ್ ಮಾಡ್ತೀರಿ ಎಲ್ಲರೂ ಕೂಡ ತೆಗಿಯೋಣ ನನ್ನ ಬಗ್ಗೆ ಮಾತಾಡ್ತಕ್ಕಂಥದ್ದು ನಿಮ್ಗೆ ಏನು ನೈತಿಕತೆ ಇಲ್ಲ ನೀವು ಇನ್ನೂ ಅಷ್ಟು ಮಟ್ಟಿಗೆ ಬೆಳೆದಿಲ್ಲ ಏನೋ ಅಚಾನಕ್ ಅಂತಾರಲ್ಲ ಆಕ್ಸಿಡೆಂಟ್ ಅಂತ ಸಿದ್ದು ಪಾಟೀಲ್ ರೇ ನೀವ್ ಒಂದೂವರೆ ವರ್ಷ ಹಿಂದ ಅಥವಾ ಎರಡು ವರ್ಷ ಹಿಂದ ನೀವ್ ಯಾರಿಗ ಚೂರಿ ಹಾಕಿ ಹೋಗಿದ್ರಿ ಎಂಬ ಆತ್ಮ ಸಾಕ್ಷಿಯಾಗ ಹೇಳಿ ನಿಮ್ ನೀವ್ ಏನಿದ್ರಿ ಇದ್ರಿ ಏನ್ ಆಗ್ತಾ ಇದ್ರಿ ನನ್ನ ಮನೆಗೆ ಎಷ್ಟು ಸಲ ಬರ್ತಾ ಇದ್ರಿ ಬೆಂಗ್ಳೂರ್ ಮನೆಗೆ ಎಷ್ಟು ಸಲ ಬರ್ತಾ ಇದ್ರಿ ಬೆಂಗ್ಳೂರ್ ವಿಧಾನಸಭೆಗೆ ಎಷ್ಟು ಬರ್ತಾ ಇದ್ರಿ ರಾಜಶೇಖರ್ ಅಣ್ಣೋರೇ ಅಣ್ಣೋರೇ ಅಣ್ಣೋರೆ ಎಲ್ಲಿ ಹೋದ್ರೆ ನಮ್ಮ ಅಣ್ಣ ನಮ್ಮ ಅಣ್ಣ ಅಂತ ಹೇಳ್ತಿದ್ರಿ ನೆನ್ಪೋಯ್ತಾ ನೀವು ಇಲ್ಲಿ ಚೂರಿ ಹಾಕ್ತಕ್ಕಂಥದ್ದು ನಾವು ಚೂರಿ ಹಾಕೋ ಪ್ರಶ್ನೆ ಇಲ್ಲ ನಮ್ ಚೂ